Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ತೆಂಟರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join 2 learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join 2 learn ಆ್ಯಪ್ನಲ್ಲಿ ಹಾಗೂ join 2 learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ನ ಪ್ರಚಾರ ರಾಯಭಾರಿಯಾಗಿ ಯಾರು ನೇಮಕವಾಗಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಲಾಗಿದೆ. ಆಯ್ಕೆಗಳು Chris Gayle, Usain Bolt, Yuvraj Singh, ಮೇಲಿನ ಎಲ್ಲರೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಪುರುಷರ ಟಿ ಟ್ವೆಂಟಿ ವಿಶ್ವಕಪ್ ಎಲ್ಲಿ ನಡೆಯಿತು ಅಂತ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ನ ಸಹಯೋಗದಲ್ಲಿ ಈ ಒಂದು ಕ್ರಿಕೆಟ್ ಟೂರ್ನಿ ನಡೀತಾ ಇದೆ, ಕ್ರಿಕೆಟ್ ವಿಶ್ವಕಪ್ ನಡೀತಾ ಇದೆ. ಈ ಒಂದು ಕ್ರಿಕೆಟ್ ವಿಶ್ವಕಪ್ನ ಪ್ರಚಾರ ರಾಯಭಾರಿಯಾಗಿ ಮೂರು ಪ್ರಮುಖ ವ್ಯಕ್ತಿಗಳು ನೇಮಕ ಆಗ್ತಾರೆ. ಮೊದಲನೇದಾಗಿ ಕ್ರಿಸ್ ಗೇಲ್ ಆಯ್ಕೆ ಆಗ್ತಾರೆ, ಎರಡನೇದಾಗಿ ಉಸೇನ್ ಬೋಲ್ಟ್ ಆಯ್ಕೆ ಆಗ್ತಾರೆ, ಹಾಗೆ ಮೂರನೇದಾಗಿ ಯುವರಾಜ್ ಸಿಂಗ್ ಅವರು ಆಯ್ಕೆ ಆಗ್ತಾರೆ. ಸೊ ಈ ಮೂವರು ಜನ ಕೂಡ ಈ ಒಂದು ಕ್ರಿಕೆಟ್ ವಿಶ್ವಕಪ್ನ ಪ್ರಚಾರ ರಾಯಭಾರಿಯಾಗಿ ನೇಮಕ ಆಗಿರ್ತಾರೆ. ಹಾಗಾಗಿ ಸರಿಯಾದ ಉತ್ತರ ಮೇಲಿನ ಎಲ್ಲರೂ ಆಗತ್ತೆ. ಇನ್ನೊಂದು ಪಾಯಿಂಟ್ ಇಲ್ಲಿ ತಾವು ಗಮನವನ್ನ ಕೊಡಬೇಕಾಗತ್ತೆ. Karnataka Milk Federation K M F ಏನಿದೆ, so K M F Nandini brand ನ ಅಡಿಯಲ್ಲಿ ಏನ್ ಮಾಡುತ್ತೆ, ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನ ಮಾರಾಟ ಮಾಡುತ್ತೆ. ಸೊ ಅಂತಹ ಕೆ ಎಂ ಎಫ್ ಈ ಒಂದು ವಿಶ್ವಕಪ್ನಲ್ಲಿ ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ಎರಡೂ ದೇಶಗಳಿಗೆ ಒಂದು ಸ್ಪಾನ್ಸರ್ಶಿಪ್ ಅನ್ನ ಕೊಡ್ತಾ ಇದೆ, ಪ್ರಾಯೋಜಕತ್ವವನ್ನ ಕೊಡ್ತಾ ಇದೆ. ಈ ಒಂದು ಪ್ರಶ್ನೆಯನ್ನ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸ್ಕಾಟ್ಲೆಂಡ್ ಮತ್ತು ಐರ್ಲೆಂಡ್ ಎರಡೂ ದೇಶಗಳಿಗೆ K M F Karnataka Milk Federation ಏನ್ ನಂದಿನಿ ಬ್ರ್ಯಾಂಡ್ ಏನಿದೆ, ಈ ಒಂದು ಕೆ ಎಂ ಎಫ್ ಈ ಎರಡೂ ದೇಶಗಳಿಗೆ ಟಿ ಟ್ವೆಂಟಿ ವಿಶ್ವಕಪ್ಗೆ ಒಂದು ಸ್ಪಾನ್ಸರ್ಶಿಪ್ ಅನ್ನ, ಪ್ರಾಯೋಜಕತ್ವವನ್ನ ಕೊಡ್ತಾ ಇದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಗಾಜಾ ಪಟ್ಟಿ ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ರಷ್ಯಾ, ಇರಾನ್, ಇಸ್ರೇಲ್, ಅಮೆರಿಕ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಇಸ್ರೇಲ್ ದೇಶದಲ್ಲಿ ಈ ಒಂದು ಗಾಜಾ ಸ್ಟ್ರೈಪ್ ಅಥವಾ ಗಾಜಾ ಪಟ್ಟಿ ಕಂಡು ಬರುತ್ತೆ. ತಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿದೆ ಏನು ಅಂತಂದ್ರೆ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಯುದ್ಧ ನಡೀತಾ ಇದೆ. ಹಮಾಸ್ ಬಂಡುಕೋರರ ಗುಂಪು ಮತ್ತು ಇಸ್ರೇಲ್ ನಡುವೆ ಯುದ್ಧ ನಡೀತಾ ಇದೆ. ಈ ಒಂದು ಯುದ್ಧದಲ್ಲಿ ಇವಾಗ ವಿಶ್ವಸಂಸ್ಥೆ ಏನ್ ಹೇಳ್ತಾ ಇದೆ ಅಂದ್ರೆ ಇಸ್ರೇಲ್ ಜೊತೆಗಿನ ಯುದ್ಧದಿಂದಾಗಿ ಈ ಒಂದು ಗಾಜಾ ಪಟ್ಟಿಯಲ್ಲಿ ಬೃಹತ್ ಪ್ರಮಾಣದಲ್ಲಿ ಅವಶೇಷಗಳು ಸಂಗ್ರಹ ಆಗಿದೆ ಅಂತ. ಈ ಅವಶೇಷಗಳನ್ನ ವಿಲೇವಾರಿ ಮಾಡಬೇಕಾದ್ರೆ ಸುಮಾರು ಹದಿನಾಲ್ಕು ವರ್ಷ ಬೇಕಾಗಬಹುದು ಅಂತ ಹೇಳಿ ವಿಶ್ವಸಂಸ್ಥೆ ಇವಾಗ ತನ್ನ ವರದಿಯಲ್ಲಿ ಹೇಳ್ತಾ ಇದೆ. ಅಷ್ಟೊಂದು ಇಲ್ಲಿ ಒಂದು ವಿಲೇವಾರಿ ವಸ್ತುಗಳು ಅಥವಾ ಅವಶೇಷಗಳು ಇಲ್ಲಿ ಶೇಖರಣೆ ಅಥವಾ ಸಂಗ್ರಹಣೆ ಆಗಿರುತ್ತೆ. ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಇಸ್ರೇಲ್ ಮತ್ತು ಹಮಾಸ್ ಬಂಡುಕೋರರ ಗುಂಪಿನ ಒಂದು ಸಂಘರ್ಷ. ಇನ್ನೊಂದು ಪಾಯಿಂಟ್ ಇಲ್ಲಿ ಗಮನವನ್ನ ಕೊಡಬೇಕಾಗತ್ತೆ. ರೀಸೆಂಟ್ ಆಗಿ ಇಸ್ರೇಲ್ ಮೇಲೆ ಇರಾನ್ ಏನ್ ಮಾಡ್ತು ಅಂದ್ರೆ ಕ್ಷಿಪಣಿ ಮತ್ತು ಡ್ರೋನ್ ಮುಖಾಂತರ ದಾಳಿಯನ್ನ ಮಾಡುತ್ತೆ. ಆ ಒಂದು ದಾಳಿಗೆ ಹೆಸರನ್ನ ಇಟ್ಟಿತ್ತು. ಏನದು ಹೆಸರು? Operation Honest Promise, O H P ಅಂತ ಒಂದು ಹೆಸರನ್ನ ಕೂಡ ಇಟ್ಟಿತ್ತು. ಆ ಪಾಯಿಂಟ್ ಅನ್ನ ತಾವು ಗಮನವನ್ನ ಕೊಡಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಡೆಲಾಯ್ಟ್ ಇಂಡಿಯಾ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಭಾರತದ ಜಿ ಡಿ ಪಿ ಎಷ್ಟಿರಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಆರು ಪಾಯಿಂಟ್ ಆರು ಶೇಕಡ, ಆರು ಪಾಯಿಂಟ್ ಎಂಟು ಶೇಕಡ, ಏಳು ಶೇಕಡ, ಏಳು ಪಾಯಿಂಟ್ ಎರಡು ಶೇಕಡ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಡೆಲಾಯ್ಟ್ ಇಂಡಿಯಾ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಭಾರತದ ಜಿ ಡಿ ಪಿ ಶೇಕಡ ಆರು ಪಾಯಿಂಟ್ ಆರರಷ್ಟು ಇರಲಿದೆ ಅಂತ ಹೇಳಿ ಒಂದು ವರದಿಯಲ್ಲಿ ಹೇಳುತ್ತೆ. ಬಳಕೆಯ ವೆಚ್ಚ, ರಫ್ತಿನಲ್ಲಿ ಚೇತರಿಕೆ ಅಂದ್ರೆ ಎಕ್ಸ್ಪೋರ್ಟ್ನಲ್ಲಿ ಇಂಪ್ರೂವ್ಮೆಂಟ್ ಇರಬಹುದು, ಬಂಡವಾಳದ ಹರಿವಿನಿಂದ ಭಾರತದ ಜಿ ಡಿ ಪಿ ಶೇಕಡ ಆರು ಪಾಯಿಂಟ್ ಆರರಷ್ಟು ಇರುತ್ತೆ ಅಂತ ಹೇಳಿ ಡೆಲಾಯ್ಟ್ ಇಂಡಿಯಾ ತನ್ನ ವರದಿಯಲ್ಲಿ ಹೇಳುತ್ತೆ. ಅದೇ ರೀತಿ ವಿವಿಧ ಸಂಸ್ಥೆಗಳು ಭಾರತದ ಜಿ ಡಿ ಪಿಯನ್ನ ಗೆಸ್ ಮಾಡುತ್ತೆ, ಫೋರ್ಕ್ಯಾಸ್ಟ್ ಮಾಡುತ್ತೆ. Asian Development Bank, Asian Development Bank A D B ಅಂತ ಕರಿತೀವಿ, ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್. ಈ ಒಂದು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಭಾರತದ ಜಿ ಡಿ ಪಿ ಶೇಕಡ ಏಳರಷ್ಟು ಇರುತ್ತೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಮತ್ತು ಟ್ವೆಂಟಿ ಫೈವ್ ನಲ್ಲಿ ಟ್ವೆಂಟಿ ಫೈವ್ ನಲ್ಲಿ ಅಂತ ಹೇಳಿ ಹೇಳುತ್ತೆ. ಅದೇ ರೀತಿ ವಿಶ್ವ ಬ್ಯಾಂಕ್ ಭಾರತದ ಜಿ ಡಿ ಪಿ ಆರು ಪಾಯಿಂಟ್ ಆರರಷ್ಟು ಇರುತ್ತೆ ಅಂತ ಹೇಳುತ್ತೆ.
ಹಾಗೆ I M F ಆರು ಪಾಯಿಂಟ್ ಎಂಟರಷ್ಟು ಇರುತ್ತೆ ಭಾರತದ ಜಿ ಡಿ ಪಿ ಅಂತ ಹೇಳುತ್ತೆ. ಹಾಗೆ ಫಿಚ್ ರೇಟಿಂಗ್ಸ್ ಅವರು ಭಾರತದ ಜಿ ಡಿ ಪಿ ಶೇಕಡ ಏಳರಷ್ಟು ಇರುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಮೂಡೀಸ್ ರಿಪೋರ್ಟ್ ಅವರು ಭಾರತದ ಜಿ ಡಿ ಪಿ ಏನಿದೆ ಸಿಕ್ಸ್ ಪಾಯಿಂಟ್ ಏಟ್ ಪರ್ಸೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಸೊ ಯಾವ ಸಂಸ್ಥೆ ಭಾರತದ ಜಿ ಡಿ ಪಿಯನ್ನ ಎಷ್ಟು ಫೋರ್ಕ್ಯಾಸ್ಟ್ ಮಾಡುತ್ತೆ, ಎಷ್ಟು ಗೆಸ್ ಮಾಡುತ್ತೆ ಮತ್ತು ಎಷ್ಟು ಇರುತ್ತೆ ಅಂತ ಹೇಳುತ್ತೆ, ಆ ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಯಾಕಂದ್ರೆ ಎಕ್ಸಾಮ್ ನಲ್ಲಿ ಏನ್ ಮಾಡ್ತಾರೆ, according to A D B ಅಂತ ಕೇಳ್ತಾರೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ನ ಪ್ರಕಾರ ಭಾರತದ ಜಿ ಡಿ ಪಿ ಎಷ್ಟಿರುತ್ತೆ ಅಂತ ಕೇಳ್ತಾರೆ. ಸೊ ಆ ಪಾಯಿಂಟ್ ತಮ್ಮ ಗಮನಕ್ಕೆ ಗೊತ್ತಿರಬೇಕು. As per R B I, as per Asian Development Bank ಪ್ರಕಾರ ಅಥವಾ ಫಿಚ್ ರೇಟಿಂಗ್ಸ್ ನ ವರದಿಯ ಪ್ರಕಾರ ಈ ರೀತಿನೇ ಕೇಳ್ತಾರೆ. ಇಲ್ಲಿ ಡೆಲಾಯ್ಟ್ ಇಂಡಿಯಾ ವರದಿಯ ಪ್ರಕಾರ ಅಂತ ಕೇಳಿದ್ದಾರೆ. ಹಾಗಾಗಿ ಆರು ಪಾಯಿಂಟ್ ಆರು ಶೇಕಡಾರಷ್ಟು ಭಾರತದ ಜಿ ಡಿ ಪಿ ಇರುತ್ತೆ ಅಂತ ಹೇಳಿ ಡೆಲಾಯ್ಟ್ ಇಂಡಿಯಾ ವರದಿ ಹೇಳುತ್ತೆ. ಮುಂದಿನ ಪ್ರಶ್ನೆ, ಮಟ್ಟಲ ರಾಜಪಕ್ಷ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ವಹಣೆಯನ್ನ ಯಾವ ದೇಶ ಮಾಡುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಶ್ರೀಲಂಕಾ ಮತ್ತು ಭಾರತ, ಭಾರತ ಮತ್ತು ರಷ್ಯಾ, ರಷ್ಯಾ ಮತ್ತು ಶ್ರೀಲಂಕಾ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಫಸ್ಟ್ ಪಾಯಿಂಟ್ ಏನು ಅಂತಂದ್ರೆ, ಈ ಒಂದು ಮಟ್ಟಲ ರಾಜಪಕ್ಷ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಲ್ಲಿದೆ, ಯಾವ ದೇಶದಲ್ಲಿದೆ ಅಂದ್ರೆ ಶ್ರೀಲಂಕಾದ ಹಂಬನ್ ತೋಟಾದಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದೆ. ಅಂದ್ರೆ ಶ್ರೀಲಂಕಾದ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಒಂದು ಮಟ್ಟಲ ರಾಜಪಕ್ಷ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ವಿಮಾನ ನಿಲ್ದಾಣದ ಮೇಂಟೆನೆನ್ಸ್ ಅನ್ನ, ನಿರ್ವಹಣೆಯನ್ನ ಮೂವತ್ತು ವರ್ಷಗಳ ಅವಧಿಗೆ ಭಾರತ ಮತ್ತು ರಷ್ಯಾಗೆ ಕೊಟ್ಟಿರ್ತಾರೆ. ಸೊ ಭಾರತ ಮೂಲದ Shaurya Aeronautics Limited of India ಮತ್ತು ರಷ್ಯಾದ Airport of Regions Management Company of Russia, ಈ ಒಂದು ಎರಡು ಕಂಪನಿಗಳಿಗೆ ಈ ಒಂದು ಏರ್ಪೋರ್ಟ್ನ ನಿರ್ವಹಣೆಯನ್ನ ಮೂವತ್ತು ವರ್ಷಗಳ ಅವಧಿಗೆ ಕೊಟ್ಟಿರ್ತಾರೆ. ಸಾವಿರದ ಏಳ್ನೂರ ನಲವತ್ತೆರಡು ಕೋಟಿ ವೆಚ್ಚದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳನ್ನ ಒಳಗೊಂಡಂತಹ ಈ ಒಂದು ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡಿರ್ತಾರೆ. ಈ ಒಂದು ಅಮೌಂಟ್ ಸಾವಿರದ ಏಳ್ನೂರ ನಲವತ್ತೆರಡು ಕೋಟಿ ಪೈಕಿ ಸಾವಿರದ ಐದುನೂರ ಎಂಬತ್ಮೂರು ಕೋಟಿಯಷ್ಟು ಅಮೌಂಟ್ ಅನ್ನ ಚೀನಾ ಮೂಲದ ಎಕ್ಸಿಮ್ ಬ್ಯಾಂಕ್ ಆಫ್ ಚೀನಾದಿಂದ ಸಾಲವನ್ನ ಶ್ರೀಲಂಕಾ ಪಡ್ಕೊಂಡಿರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಾ ಅಮೌಂಟ್ ಅನ್ನ ತೌಸಂಡ್ ಫೈವ್ ಹಂಡ್ರೆಡ್ ಕ್ರೋರ್ಸ್ ಗಿಂತ ಮೇಲೆ ಆ ಅಮೌಂಟ್ ಅನ್ನ ಚೀನಾದಿಂದ ಸಾಲದ ರೂಪದಲ್ಲಿ ಪಡ್ಕೊಂಡು ಈ ವಿಮಾನ ನಿಲ್ದಾಣವನ್ನ ಶ್ರೀಲಂಕಾ ಏನ್ ಮಾಡುತ್ತೆ, ಚೀನಾದಿಂದ ಸಾಲವನ್ನ ಪಡ್ಕೊಂಡಿರುತ್ತೆ. ಶ್ರೀಲಂಕಾ ಚೀನಾದಿಂದ ಸಾಲವನ್ನ ಪಡ್ಕೊಂಡು ಈ ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡಿರುತ್ತೆ. ಇವಾಗ ಭಾರತ ಮತ್ತು ರಷ್ಯಾದ ಕಂಪನಿಗಳಿಗೆ ಮೂವತ್ತು ವರ್ಷಗಳ ಅವಧಿಗೆ ಮೇಂಟೆನೆನ್ಸ್ ಅನ್ನ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ವಿಶ್ವ ಬೌದ್ಧಿಕ ಆಸ್ತಿ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್, ಧ್ಯೇಯ ವಾಕ್ಯ ಏನು ಅಂತ ಪ್ರಶ್ನೆ. ಆಯ್ಕೆಗಳು ಮಹಿಳೆಯರು ಮತ್ತು ಐಪಿ, ನಾವೀನ್ಯತೆ ಮತ್ತು ಸೃಜನಶೀಲತೆಯನ್ನ ವೇಗಗೊಳಿಸುವುದು, ಐಪಿ ಮತ್ತು ಎಸ್ಡಿಜಿಗಳು, ನಾವೀನ್ಯತೆ ಮತ್ತು ಸೃಜನಶೀಲತೆಯೊಂದಿಗೆ ನಮ್ಮ ಸಾಮಾನ್ಯ ಭವಿಷ್ಯವನ್ನ ನಿರ್ಮಿಸುವುದು, ಉತ್ತಮ ಭವಿಷ್ಯಕ್ಕಾಗಿ ಐಪಿ ಮತ್ತು ಯೂತ್ ಇನೋವೇಟಿಂಗ್, ನಿಮ್ಮ ಆಲೋಚನೆಗಳನ್ನ ಮಾರುಕಟ್ಟೆಗೆ ಕೊಂಡೊಯ್ಯುವುದು. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತಾರರಂದು ವಿಶ್ವ ಬೌದ್ಧಿಕ ಆಸ್ತಿ ದಿನವನ್ನ ಸೆಲೆಬ್ರೇಟ್ ಮಾಡ್ತಾರೆ. ವರ್ಲ್ಡ್ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಡೇ ಅಂತ ನಾವು ಇಂಗ್ಲಿಷ್ನಲ್ಲಿ ಕರಿತೀವಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧ್ಯೇಯ ವಾಕ್ಯ ಏನು ಅಂತಂದ್ರೆ, ಇಂಗ್ಲಿಷ್ನಲ್ಲಿ ನೋಡೋದಾದ್ರೆ I P and the S D S D Gs, building our common future with innovation and creativity. So building our common future with innovation and creativity, ನಾವೀನ್ಯತೆ ಮತ್ತು ಸೃಜನಶೀಲತೆಯೊಂದಿಗೆ ನಮ್ಮ ಸಾಮಾನ್ಯ ಭವಿಷ್ಯವನ್ನ ನಿರ್ಮಿಸುವುದು ಅನ್ನೋದು ಥೀಮ್ ಆಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತದ ಕುಸ್ತಿ ಫೆಡರೇಷನ್ನ ಅಥ್ಲೀಟ್ ಆಯೋಗದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ದೀಪಕ್ ಪೂನಿಯಾ, ಕೆಡಿ ಜಾಧವ್, ನರ್ಸಿಂಗ್ ಜಾಧವ್, ಯೋಗೇಶ್ವರ್ ದತ್. ಸರಿಯಾದ ಉತ್ತರ ನರ್ಸಿಂಗ್ ಯಾದವ್ ಅವರು ಈ ಒಂದು ಭಾರತದ ಕುಸ್ತಿ ಫೆಡರೇಷನ್ನ ಅಥ್ಲೀಟ್ ಆಯೋಗದ ಅಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ಮುಂದಿನ ಪ್ರಶ್ನೆ, International Conference on Disaster Resilient Infrastructure ಇದು ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ನವದೆಹಲಿ, ಹೈದರಾಬಾದ್, ಗುಜರಾತ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ನವದೆಹಲಿಯಲ್ಲಿ ನಡೆಯುತ್ತೆ. ಈ ಒಂದು ಆರನೇ ಆವೃತ್ತಿಯ International Conference on Disaster Resilient Infrastructure ನವದೆಹಲಿಯಲ್ಲಿ ನಡೆಯಿತು. ಈ ಒಂದು ಇವೆಂಟ್ನ ಮುಖ್ಯಸ್ಥ ಆಗಿ ನರೇಂದ್ರ ಮೋದಿ ಅವರು ಇದ್ರು. ಪ್ರಧಾನಿ ನರೇಂದ್ರ ಮೋದಿ ಅವರು ಇದರ ಅಧ್ಯಕ್ಷತೆಯನ್ನ ವಹಿಸ್ಕೋತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಯುಎನ್ ಕ್ಲೈಮೇಟ್ ಆಕ್ಷನ್ ಶೃಂಗಸಭೆಯಲ್ಲಿ ಈ ಒಂದು ಇವೆಂಟ್ ಅನ್ನ ಪ್ರಾರಂಭ ಮಾಡ್ತಾರೆ. ಹವಾಮಾನ ಮತ್ತು ವಿಪತ್ತು ಅಪಾಯಗಳಿಗೆ ಮೂಲ ಸೌಕರ್ಯ ವ್ಯವಸ್ಥೆಗಳ ಸ್ಥಿತಿಸ್ಥಾಪಕತ್ವವನ್ನ ಉತ್ತೇಜಿಸುವ ಗುರಿಯನ್ನ ಈ ಒಂದು ಇವೆಂಟ್ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಆಹಾರ ಬಿಕ್ಕಟ್ಟಿನ ವರದಿಯ ಪ್ರಕಾರ ಜಗತ್ತಿನಲ್ಲಿ ಅಂದಾಜು ಎಷ್ಟು ಜನ ಹಸಿವಿನಿಂದ ಬಳಲುತ್ತಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ನೂರ ಎಂಬತ್ತೆರಡು ಮಿಲಿಯನ್, ಮುನ್ನೂರು ಮಿಲಿಯನ್, ಮುನ್ನೂರ ಇಪ್ಪತ್ತೈದು ಮಿಲಿಯನ್, ಮುನ್ನೂರ ಐವತ್ತು ಮಿಲಿಯನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ, ಎರಡ್ನೂರ ಎಂಬತ್ತ ಎರಡು ಮಿಲಿಯನ್ನಷ್ಟು ಹಸಿವಿನಿಂದ ಬಳಲ್ತಾ ಇದ್ದಾರೆ. ಆಹಾರ ಬಿಕ್ಕಟ್ಟಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ವರದಿಯ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ತೊಂಬತ್ತು ದೇಶಗಳು ಮತ್ತು ಪ್ರಾಂತ್ಯಗಳಲ್ಲಿ ಅಂದಾಜು ಎರಡ್ನೂರ ಎಂಬತ್ತೆರಡು ಮಿಲಿಯನ್ನಷ್ಟು ಜನ ಹಸಿವಿನ ಮಟ್ಟದ ತೀವ್ರ ಹಸಿವನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ವರದಿ ಹೇಳುತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಶೆನ್ಜೌ ಏಟೀನ್ ಬಾಹ್ಯಾಕಾಶ ನೌಕೆ ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಚೀನಾ, ಜಪಾನ್, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ, ಚೀನಾದ ಒಂದು ನೌಕೆ ಆಗತ್ತೆ. ಬಾಹ್ಯಾಕಾಶ ನೌಕೆ ಶೆನ್ಜೌ ಏಟೀನ್ ಅನ್ನೋದು ಚೀನಾದ ಬಾಹ್ಯಾಕಾಶ ನೌಕೆ ಆಗತ್ತೆ. ರೀಸೆಂಟ್ ಆಗಿ ಈ ಒಂದು ಬಾಹ್ಯಾಕಾಶ ನೌಕೆಯನ್ನ ಜಿಯುಕ್ವಾನ್ ಉಪಗ್ರಹ ಉಡಾವಣಾ ಕೇಂದ್ರದಿಂದ ಲಾಂಗ್ ಮಾರ್ಚ್ ಟು ಎಫ್ ಅನ್ನುವಂತಹ ರಾಕೆಟ್ ಮೂಲಕ ಉಡಾವಣೆ ಮಾಡ್ತಾರೆ. ಎಲ್ಲಿಂದ ಉಡಾವಣೆ ಮಾಡ್ತಾರೆ? ಸೊ ಆ ಪಾಯಿಂಟ್ ಗೊತ್ತಿರಬೇಕು, ಜಿಯುಕ್ವಾನ್ ಉಪಗ್ರಹ ಉಡಾವಣಾ ಕೇಂದ್ರ. ಸೊ ಯಾವ ರಾಕೆಟ್ ಮೂಲಕ ಉಡಾವಣೆ ಮಾಡ್ತಾರೆ? Long March two F, Long March two F ಅನ್ನುವಂತಹ ರಾಕೆಟ್ ಮೂಲಕ ಉಡಾವಣೆ ಮಾಡ್ತಾರೆ. ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ, ಯಾವ ರಾಕೆಟ್ ಮೂಲಕ ಉಡಾವಣೆ ಮಾಡ್ತಾರೆ, ಎಲ್ಲಿಂದ ಉಡಾವಣೆ ಮಾಡ್ತಾರೆ, ಈ ಮೂರು ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಗೊತ್ತಿರಬೇಕು. ಯಾಕಂದ್ರೆ ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆಯಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಸ್ಟೇಟ್ಮೆಂಟ್ ಒನ್ ಏನ್ ಮಾಡ್ತಾರೆ, ಶೆನ್ಜೌ ಏಟೀನ್ ಚೀನಾಗೆ ಸಂಬಂಧಪಟ್ಟಂತಹ ಬಾಹ್ಯಾಕಾಶ ನೌಕೆ. ಸ್ಟೇಟ್ಮೆಂಟ್ ಎರಡು ಏನ್ ಕೊಡ್ತಾರೆ ಅಂತಂದ್ರೆ, ಲಾಂಗ್ ಮಾರ್ಚ್ ಟೂ ಎಫ್ ಅನ್ನುವಂತಹ ರಾಕೆಟ್ ಮೂಲಕ ಇದನ್ನ ಉಡಾವಣೆ ಮಾಡಿದ್ದಾರೆ. ಆ ಸ್ಟೇಟ್ಮೆಂಟ್ ಅಲ್ಲಿ ಆಪ್ಷನ್ಸ್ ಅಲ್ಲಿ ಏನ್ ಕೊಡ್ತಾರೆ, ಒಂದು ಮಾತ್ರ ಸರಿ, ಎರಡು ಮಾತ್ರ ಸರಿ, ಒಂದು ಮತ್ತು ಎರಡು ಎರಡೂ ಸರಿ, ಯಾವುದು ಸರಿಯಲ್ಲ, ಹೀಗೆ ಆಪ್ಷನ್ಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ ಅದರ ಬ್ಯಾಕ್ ಗ್ರೌಂಡ್ ಇನ್ಫಾರ್ಮೇಶನ್ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ನೀಲಗಿರಿ ತಹರ್ ಯಾವ ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ತೆಲಂಗಾಣ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಇದು ತಮಿಳುನಾಡಿನ ರಾಜ್ಯ ಪ್ರಾಣಿಯಾಗತ್ತೆ ನೀಲಗಿರಿ ತರಹ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇದೊಂದು ಅಳಿವಿನ ಅಂಚಿನಲ್ಲಿರುವಂತಹ ಪ್ರಾಣಿಯಾಗತ್ತೆ ನೀಲಗಿರಿ ತಹರ್. ತಮಿಳುನಾಡು ಸರ್ಕಾರದ ರಾಜ್ಯ ಪ್ರಾಣಿಯಾಗುತ್ತೆ. ನೀಲಗಿರಿ ಟ್ರಾಗಸ್ ಹೈಲೋಕ್ರಿಯಸ್, ನೀಲಗಿರಿ ಟ್ರಾಗಸ್ ಹೈಲೋಕ್ರಿಯಸ್ ಅನ್ನೋದು ಇದರ ವೈಜ್ಞಾನಿಕ ಹೆಸರಾಗತ್ತೆ. ಈ ಒಂದು ನೀಲಗಿರಿ ತಹರ್ಗೆ ಸಂಬಂಧಪಟ್ಟಂತೆ ಒಂದು ಸಮೀಕ್ಷೆಯನ್ನ ತಮಿಳುನಾಡು ಸರ್ಕಾರ ಮಾಡ್ತಾ ಇದೆ. I U C N ಸಹಯೋಗದಲ್ಲಿ ಇದನ್ನ ಮಾಡ್ತಾ ಇದೆ. ಇನ್ನು ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಏಷಿಯಾಟಿಕ್ ಆನೆ. ಏಷಿಯಾಟಿಕ್ ಆನೆ ಏನಿದೆ ಇದು ಕರ್ನಾಟಕದ ಒಂದು ಸ್ಟೇಟ್ ಎನಿಮಲ್ ಆಗುತ್ತೆ, ಕರ್ನಾಟಕದ ರಾಜ್ಯ ಪ್ರಾಣಿ ಆಗತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join 2 learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ನೋಡಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಸುಮಾರು ಮೂರ್ ಅವರಿಂದ ಐದು ಅವರ್ ಆರ್ ಅವರ್ಗೂ ವರೆಗೂ ಕ್ಲಾಸಸ್ ಇರುತ್ತೆ. ಅಂದ್ರೆ ಎವ್ರಿ ಮಂತ್ ಕ್ಲಾಸ್ ಡಿಟೇಲ್ ಆಗಿ ಕವರ್ ಆಗುತ್ತೆ. ಹಾಗೆ ಕೆ ಎಸ್ ಮೈನ್ಸ್ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ ಅನ್ನ ಕೂಡ ಇಲ್ಲಿ ತಾವು ಅಟೆಂಡ್ ಮಾಡಬಹುದು.
Join to learn official app ಇದೆ. ಈ ಒಂದು ಆ್ಯಪ್ನಲ್ಲಿ K A S, P D O, V A O, A O ಹಾಗೆ ಎ ಎಚ್ ಒ, ಕರ್ನಾಟಕದ ಎಲ್ಲ ಎಕ್ಸಾಮ್ಸ್ಗಳಿಗೆ, P S I, P C ಎಲ್ಲ ಎಕ್ಸಾಮ್ಸ್ಗಳಿಗೂ ಕೂಡ ನೀವು ಮನೆಯಲ್ಲಿ ಕುಳಿತು ತಯಾರಿಯನ್ನ ಮಾಡಬಹುದು ಈ ಒಂದು ಆ್ಯಪ್ ಮೂಲಕ. join 2 learn official ಆ್ಯಪ್ನಲ್ಲಿ ಕ್ಲಾಸಸ್, ನೋಟ್ಸ್ ಮತ್ತು ಟೆಸ್ಟ್ ಸೀರೀಸ್ಗಳು ಅವೈಲೇಬಲ್ ಇರುತ್ತೆ. ಸೊ ಈ ಒಂದು ಬೆನಿಫಿಟ್ ಅನ್ನ ತಾವು ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.